వీళ్ళెవరు? వాళ్ళు ఈ ఊరోళ్ళేనా?
ఏమో ఏలేదు ఏలేదు అంటున్నాడు.
Chikkaballapur ತಾಲೂಕಿನ ಮಂಡಿಕಲ್ಲು ಹೋಬಳಿಯ ದಿನ್ನಹಳ್ಳಿ ಹಾಗೂ ಮುದ್ದಲಹಳ್ಳಿ ಗ್ರಾಮದ ನಿವೇಶನ ರಹಿತ ದಲಿತರು ಸೇರಿದಂತೆ ಎಲ್ಲ ಸಮುದಾಯದವರಿಗೆ ನಿವೇಶನ ನೀಡುವ ಸಲುವಾಗಿ ಮುದ್ದಲಹಳ್ಳಿ ಗ್ರಾಮದ ಸರ್ವೆ ನಂಬರ್ 57ರಲ್ಲಿ 1 ಎಕರೆ 20 ಗುಂಟೆ ಸರ್ಕಾರಿ ಖರಾಬು ಜಮೀನು ಮೀಸಲಾಗಿತ್ತು. ಇದೀಗ ಹಿರೇನಾಗವಲ್ಲಿ ಗ್ರಾಮದ ಕೆಲ ಭೂಮಾಫಿಯಾದವರು ಕಂದಾಯ ಅಧಿಕಾರಿಗಳೊಂದಿಗೆ ಶಾಮೀಲಾಗಿ ನಿವೇಶನ ರಹಿತರ ಗುಡಿಸಲುಗಳನ್ನು ತೆಗೆಯಲು ಮುಂದಾಗಿದ್ದು, ಇದರಿಂದ ಅಲ್ಲಿನ ಗ್ರಾಮಸ್ಥರು ಅಧಿಕಾರಿಗಳ ಹಾಗೂ ಭೂಮಾಫಿಯಾದಾರರ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ.
ನಾನು ನಿಮಗೆ ಸ್ಟೇಟ್ಮೆಂಟ್ ಕೊಡ್ತೀನಿ ಬರ್ರಿ.
నువ్వు
మీ ప్రెసిడెంట్ మెంబర్ ఏం చెప్తున్నాడా? మీతోటే ఉన్నాడా?
ಮತ್ ಬಿಡು ಅನ್ನಂತ ಅಲ್ಲ, ಎರಡೂ ಕಡೆನೂ ನಿಮ್ ಜೊತೆ.
ಇನ್ನು ಈ ವೇಳೆ ಮಾತನಾಡಿದ ದಿನ್ನಹಳ್ಳಿ ಗ್ರಾಮದ ಯುವ ಮುಖಂಡ ಶ್ರೀನಿವಾಸ್ ಆಚಾರಿ, ಮುದ್ದಲಹಳ್ಳಿ ಗ್ರಾಮದ ಸರ್ವೆ ನಂಬರ್ 57ರಲ್ಲಿ ಒಟ್ಟು 56 ಎಕರೆಗಳಷ್ಟು ಸರ್ಕಾರಿ ಜಮೀನು ಇದೆ. ಆದರೆ ಹಿರೇನಾಗವಲ್ಲಿ ಗ್ರಾಮದ ಕೆಲವರು ಉದ್ದೇಶಪೂರ್ವಕವಾಗಿ ನಮ್ಮ ಗ್ರಾಮದ ಬಳಿ ಬಂದು ನಿವೇಶನ ರಹಿತರಿಗೆ ಮೀಸಲಿಟ್ಟಿರುವ ಜಮೀನು ನಮ್ಮದು ಎಂದು ದಿನ್ನಹಳ್ಳಿ ಹಾಗೂ ಮುದ್ದಲಹಳ್ಳಿ ಗ್ರಾಮಸ್ಥರ ಮೇಲೆ ದೌರ್ಜನ್ಯವೆಸಗುತ್ತಿದ್ದಾರೆ. ಈಗಾಗಲೇ ಎರಡು ಗ್ರಾಮಗಳ ನಿವೇಶನ ರಹಿತರು ಇಲ್ಲಿ ಅಡಿಪಾಯಗಳನ್ನು ಹಾಕಿ ಗುಡಿಸಲುಗಳನ್ನು ನಿರ್ಮಿಸಿಕೊಂಡಿದ್ದಾರೆ. ಕಂದಾಯ ಇಲಾಖೆಯ ಅಧಿಕಾರಿಗಳು ಭೂಮಾಫಿಯಾದಾರರೊಂದಿಗೆ ಕುಮ್ಮಕ್ಕಾಗಿ ಏಕಾಏಕಿ ಸ್ಥಳಕ್ಕೆ ಬಂದು ಗುಡಿಸಲುಗಳನ್ನು ತೆರವುಗೊಳಿಸುವಂತೆ ದಬ್ಬಾಳಿಕೆ ಮಾಡುತ್ತಿದ್ದಾರೆ. ಹಲವಾರು ವರ್ಷಗಳಿಂದ ಖಾಲಿ ನಿವೇಶನಗಳಿಲ್ಲದೆ ಪರದಾಡುತ್ತಿರುವ ಗ್ರಾಮಸ್ಥರ ಮೇಲೆ ದರ್ಪ ತೋರುತ್ತಿದ್ದಾರೆ ಎಂದು ಆರೋಪಿಸಿದ್ದರು.
ಇಲ್ಲಿ ನಮಗೆ ಹಕ್ಕುಪತ್ರಗಳು ನೀಡಿ ನಿವೇಶನಗಳಿಗಂತ ಜಾಗ ಸ್ಪೇರ್ ಆಗಿತ್ತು. ಅದರಲ್ಲಿ ಬಂದು 47 49 ಸೈಟ್ಗಳಾಗಿದ್ದಾವೆ. ಮತ್ತು ಇಲ್ಲಿ ಖಾಲಿ ಜಾಗ ಅಂತ ಅಲ್ಲಿ ಆವತ್ತು ಕೊಟ್ಟಿರುವ MLA ಸಾಹೇಬರು ಅವರೆಲ್ಲ ಬಂದು ರಿಸರ್ವೇಷನ್ ಇರೋದು ನಿಮ್ಮ ಮುಂದಿನ ಪೀಳಿಗೆಗೆ ಜನ್ರೇಷನ್ ಇದನ್ನ ಮೇಲೆ ನಿಮಗೆ ಸೈಟ್ಗಳು ಮಾಡ್ಕೊಳ್ಳಿ ಅಂತ ಜಾಗ ಬಿಟ್ಟಿದ್ದೀವಿ. ಇಲ್ಲಿ 1 ಎಕರೆ 20 ಕುಂಟೆಯಲ್ಲಿ ಜಾಗ ಐತೆ, ಇನ್ನು ಅದನ್ನು ರಿಸರ್ವೇಷನ್ ಮಾಡಿಸ್ತೀವಿ ಅಂತ ಆವತ್ತು ಹೇಳಿದರು. ಅದರಲ್ಲಿ ಆ ಜಾಗದಲ್ಲಿ ಇವಾಗ ಯಾರ್ಯಾರಿಗಿಲ್ವೋ, ಯಾರ್ಯಾರು ಲೆಸ್ ಇದ್ದಾರೋ, ಸೈಟ್ ಲೆಸ್ ಯಾರ್ಯಾರು ಇದ್ದಾರೋ ಅವರೆಲ್ಲ ಒಂದೊಂದು ಸೈಟ್ ಹಾಕ್ಕೋಬೇಕಂತ ಇಲ್ಲಿ ಇದು ಮಾಡಿಬಿಟ್ಟು ಜಾಗ ರೆಡಿ ಮಾಡಿಕೊಂಡು ಮಾಡ್ತಾಯಿದ್ರು. ಅದಕ್ಕೆ ಬೇರೆ ಊರವರು ಹಿರೇನಾಗವಲ್ಲಿ ನಮಗೆ ಪಾಣಿ ಆಗಿದೆ ಅಂದ್ಬಿಟ್ಟು ಪಾಣಿ ಮೇಲೆ ಬರ್ತಾವ್ರೆ. ದುರಸ್ತಿ ಯಾವುದೇ ದುರಸ್ತಿ ಇಲ್ಲ.
ಈ ವೇಳೆ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯ ಹನುಮಪ್ಪ, ಗ್ರಾಮಸ್ಥರಾದ ಅರುಣ, ಶ್ರೀನಿವಾಸ್ ಸೇರಿದಂತೆ ನೂರಾರು ನಿವೇಶನ ರಹಿತರು ಇದ್ದರು. Manjunath B, E news TV, Gudibande.